ಹಸು ಕರು ಹಾಕಿದಾಗ ಬಂದಂಥ ಗಿಣದ ಹಾಲನ್ನು ಒಂದು ಲೋಟ ತೊಗೊಂಡಿದ್ದೀನಿ. ಆ ಒಂದು ಲೋಟ ಹಾಲಿಗೆ ಒಂದು ಲೋಟ ಸಾದಾ ಹಾಲನ್ನು ಮಿಕ್ಸ್ ಮಾಡಿ 2 ಅಚ್ಚು ಬೆಲ್ಲನ ಕುಟ್ಟಿ ಪುಡಿ ಮಾಡಿಕೊಂಡು ಅದನ್ನು ಕರಗೋದಕ್ಕೆ ಬಿಡಬೇಕು. ಅದು ಕರಗಿದ ನಂತರ ಅದನ್ನು ಮತ್ತೊಂದು ಪಾತ್ರೆಗೆ ನಾವು ಸೋಸಿಕೊಳ್ಳಬೇಕು. ಸೋಸಿದ ನಂತರ ಆ ಪಾತ್ರೆಗೆ ಕುಟ್ಟಿಟ್ಟುಕೊಂಡಿರುವಂತಹ ಒಂದು ಏಲಕ್ಕಿ, ಸ್ವಲ್ಪ ಒಣಶುಂಠಿ ಮತ್ತು ಕೊಬ್ಬರಿಯನ್ನು ಸೇರಿಸಿ ಸ್ವಲ್ಪ ತಿರುಗಿಸಿ ಒಂದು ಇಡ್ಲಿ ಪಾತ್ರೆಯಲ್ಲಿ ಕಾಲು ಭಾಗದಷ್ಟು ನೀರನ್ನು ಹಾಕಿ ಬಿಸಿ ಮಾಡಿ ಆ ಪಾತ್ರೆಯನ್ನು ಇಡ್ಲಿ ಪಾತ್ರೆಗೆ ಇಟ್ಟು ಮುಚ್ಚಬೇಕು. ಇದನ್ನು 20ರಿಂದ 25 ನಿಮಿಷ ಬೇಯಿಸಿಕೊಂಡ ನಂತರ ಅದನ್ನು ನಾವು ತೆಗೆದಾಗ ಈ ರೀತಿಯಾಗಿ ಗಟ್ಟಿಯಾಗಿರುತ್ತದೆ, ನೋಡಲು ಕೇಕ್ ರೀತಿಯಲ್ಲಿ ಇರುತ್ತದೆ. ಈಗ ಗಿಣ್ಣ ಸವಿಯಲು ಸಿದ್ಧವಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ನೀವಿನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.